ಹಾಯ್ ನನ್ನ YouTube family, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರಾಗಿದ್ದೀರಾ ಅಂದ್ಕೊಂಡು ಈ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ನಾನು ಅಮ್ಮನ ಮನೇಲಿದ್ದೀನಿ. ರಾಮನಾಥಪುರ ಜಾತ್ರೆಗೆ ಹೋಗೋಣ ಅಂತ ಮೊನ್ನೆ ಮೂರು ದಿವಸ ಆಯಿತು. ಶನ್ ಇದು ಶನಿವಾರದ ವ್ಲಾಗ್. ಇನ್ನು ಮಗ ಮತ್ತು ಅಪ್ಪ ಇಬ್ಬರು ಹೊಳೆಲೇ ಸ್ನಾನ ಮಾಡ್ತೀವಿ ಅಂತ ಹೋಗಿದ್ದರು. ಇನ್ನು ನಾನು, ಅಮ್ಮ, ಮಗಳು ಕೊನೆಗೆ ಹೋಗಿ ಜಾಯ್ನ್ ಆಗ್ತೀವಿ ಲಾಸ್ಟಲ್ಲಿ. ಇನ್ನು ನಾವೆಲ್ಲ ರೆಡಿಯಾಗಿ ಬಸ್ಸಲ್ಲಿ ಹೋಗ್ತಾಯಿದ್ದೀವಿ. ರಾಮನಾಥಪುರ ಏನಿಲ್ಲ ಅಂದರೂ ನಮಗೊಂದು ಹದಿನೈದು ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಹಾಗಾಗಿ ಇನ್ನು ರಾಮನಾಥಪುರ ಹೊಳೆಗೆ ಹೋಗೋದ್ರೊಳಗೆ ಏನಿಲ್ಲ ಅಂದರೂ ಮೂರು ಗಂಟೆ ಆಯಿತು. ಇನ್ನು ಮೂರು ಗಂಟೆಯಲ್ಲಿ ಹೋದ್ವಿ. ಇನ್ನು ನೋಡ್ತಿರ್ಬೋದು ಜನ ಎಷ್ಟೊಂದಿದ್ದಾರೆ. ಈಗಲೂ ಕೂಡ ಜನಗಳು ಬರ್ತಾಯಿದ್ರು. ಅಂದರೆ ತಿಂಗಳ ಜಾತ್ರೆ ನೆನ್ನೆನೇ ಆಗೋಗಿದೆ, ಆದರೂ ನೋಡಿದರೆ ಜನಗಳು ಇನ್ನೂ ಬರ್ತಾಯಿದ್ರು. ಇನ್ನೂ ಒಂದು ತಿಂಗಳು ಜನ ಹೀಗೆ ಬರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಜಾತ್ರೆ. ಇನ್ನು ನಾನು, ನಮ್ಮಮ್ಮ, ಮ ನನ್ನ ಮಗಳು ಹೊಳೆ ಪೂಜೆಗೆ ಅಂತ ಬಂದ್ವಿ. ಇನ್ನು ಅವರು ನಾವು ಬರೋದ್ರೊಳಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ನಿಂತಿದ್ದರು, ಅಪ್ಪ ಮತ್ತು ನನ್ನ ಮಗ. ಇನ್ನು ನಾವು ಹೊಳೆ ಪೂಜೆ ಎಲ್ಲನೂ ಮಾಡ್ಕೊಂಡ್ವಿ. ಇನ್ನು ಇಲ್ಲೆಲ್ಲ ತುಂಬ ಜನ ಸ್ನಾನ ಎಲ್ಲನೂ ಮಾಡ್ತಾಯಿದ್ರು. ಇನ್ನು ನಾವೆಲ್ಲ ಒಳ ಪೂಜೆ ಎಲ್ಲನೂ ಮಾಡ್ಕೊಂಡ್ವಿ. ನಮ್ಮಮ್ಮ ಒಳ ಪೂಜೆ ಮಾಡ್ತಾಯಿದ್ದಾರೆ. ಇದು ಇನ್ನು ಸುಬ್ರಹ್ಮಣ್ಯ ಜಾತ್ರೆ ಆಗಿರೋದ್ರಿಂದ ಈ ಹೊಳೆಯಲ್ಲಿ ಬಂದು ಸ್ನಾನ ಮಾಡಿದರೆ ನಾಗರಾಗಿರ್ಬೋದು ಮತ್ತು ಕಜ್ಜಿ ತುರಿ ಏನೇ ದೋಷ ಇದ್ದರೂ ಇಲ್ಲಿ ಪರಿಹಾರ ಆಗುತ್ತೆ ಅನ್ನೋದೊಂದು ಇದಿದೆ. ಇನ್ನು ಈ ಕಜ್ಜಿ ತುರಿ ನಾಗರ ಸೆಡೆ ಏನೈತೆ ಅದನ್ನು ತಗೊಂಡೋಗಿ ದೇವ್ರ ಮುಂದೆ ಹುಂಡಿಗೆ ನಮಗೆ ಮೂರು ಸರಿ ನಿಲ್ಲಿಸಿ ಹಾಕಿದರೆ ತುಂಬಾ ಒಳ್ಳೆಯದು. ಇನ್ನು ನಮ್ಮಮ್ಮ ಕಜ್ಜಿ ತುರಿ ನಾಗರ ಸೆಡೆನ ಹೊಳೇಲಿ ತೊಳೆದು ನನ್ನ ಮಗಳಿಗೆ ಒಂದು ನಿಲ್ಸಿ ಹೊಳೆಲೇ ತೇಲ್ಬಿಡ್ತಾ ಇದ್ದಾರೆ. ಇನ್ನು ಇಲ್ಲಿ ಗೋಗಲ್ಲೆಲ್ಲ ತುಂಬಾ ಫೇಮಸ್ಸು. ಇನ್ನು ಗೋಗಲಲ್ಲಿ ನುಸಿದು ಎಲ್ಲ ಬರ್ತಾರೆ. ಇನ್ನು ನಾನು ಗೋಗಲ್ ಕಡೆಗೆಲ್ಲ ಹೋಗಿ ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕೆ ಅಂದರೆ ನಾವು ಬಂದಿರೋದೇ ಮೂರು ಗಂಟೆ ಟೈಮ್ ಆಗಿಬಿಟ್ಟಿತ್ತು. ಇಲ್ಲೇ ಸೈಡಲ್ಲೇ ಹೊಳೆಲಿ ಪೂಜೆ ಮಾಡಿ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಇನ್ನು ಅಲ್ಲಿ ಗೋಗಲ್ಗೆಲ್ಲ ಹೋಗಿ ಬರೋದ್ರೊಳಗೆ ಟೈಮ್ ಆಗುತ್ತೆ, ಕತ್ತಲೆ ಆಗುತ್ತೆ, ಜಾತ್ರೆಲ್ಲ ಸುತ್ತಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಬಂದ್ವಿ. ಇನ್ನು ಇಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು ಹೊಳೆಯಿಂದ ಬರ್ತಿದ್ದಂಗೆ, ಅಲ್ಲಿಗೂ ಹೋಗಿ ಕೈ ಮುಕ್ಕೊಂಡು ಬಂದ್ವಿ. ಇನ್ನು ಕೈ ಮುಕ್ಕೊಂಡು ಹಣ್ಕಾಯಿ ಎಲ್ಲ ತಗೊಂಡು ದೇವಸ್ಥಾನದೊಳಗೆ ಹೋದ್ವಿ. ತುಂಬಾ ಜನ ರಶ್ ಇತ್ತು. ಕ್ಯೂ ಅಲ್ಲಿ ಹೋಗ್ತಾಯಿದ್ದೀವಿ, ನೋಡ್ತಾ ಇರ್ಬೋದು, ಕ್ಯೂ ಅಲ್ಲಿ ಹೋದ್ವಿ. ಇನ್ನು ನಾನು ತೋರಿಸ್ತಾ ಇದ್ದೀನಲ್ಲ ರಥ, ಅದರಲ್ಲಿ ತಿಂಗಳ ಜಾತ್ರೆಗೆ ದೇವ್ರನ್ನ ಕುಂಡ್ರಿಸಿ ಮೆರವಣಿಗೆ ಎಲ್ಲ ಮಾಡಿದ್ದಾರೆ. ಇನ್ನು ನಾವು ರಶಲ್ಲಿ ರಶ್ ಆಗಿತ್ತಲ್ಲ ಹೋದ್ವಿ. ಕ್ಯೂ ನೋಡ್ತಾ ಇದ್ದೀರಾ ಎಷ್ಟೊಂದಿದೆ ಕ್ಯೂ, ಮತ್ತು ಜನಗಳು ಬರ್ತಲೇ ಇದ್ದರು. ಏನಿಲ್ಲ ಅಂದರೂ ನೈಟು ಜಾತ್ರೆ ಟೈಮು ಅಂತಲ್ಲ, ಯಾವಾಗಲೂ ಕೂಡ ನೈಟ್ ಎಂಟು ಗಂಟೆವರೆಗೂ ದೇವಸ್ಥಾನದ ಬಾಗಿಲು ಓಪನ್ ಇರುತ್ತೆ. ಬಂದು ಹಣ್ಕಾಯಿ ಮಾಡಿಸ್ಕೋಬೋದು. ಇನ್ನು ನಾವು ಕೂಡ ಇನ್ನು ದೇವ್ರ ದರ್ಶನ ಎಲ್ಲನೂ ಮಾಡ್ಕೊಂಡು ಬಂದ್ವಿ. ಇನ್ನು ದೇವ್ರದ್ದು ವೀಡಿಯೋ ಎಲ್ಲ ಮಾಡ್ಕೊಳ್ಳಿಲ್ಲ, ನಾಗರ ದೇವ್ರದ್ದು ವೀಡಿಯೋ ಮಾಡ್ಕೋಬಾರ್ದು ಸುಬ್ರಹ್ಮಣ್ಯಂದ, ನಮಗೆ ಕಜ್ಜಿ ತೂರಿ ನಾಗರ ಆಗೋದು ಈ ಥರ ಎಲ್ಲ ಸಮಸ್ಯೆ ಬರುತ್ತೆ, ನಾವು ಫೋನಲ್ಲಿ ವೀಡಿಯೋ ಮಾಡಿಕೊಂಡ್ರೆ ಫೋಟೋ ತಗೊಂಡ್ರೆ ಅಂತ ಏನಾರು ಹಂಗಂತ ಅಂತ ಅಂದಿದ್ರು ಹೋದ ವರ್ಷದ ಜಾತ್ರೆಯಲ್ಲಿ. ಅದು ನೆನ್ಪಿಟ್ಕೊಂಡು ನಾನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲಿ ಹಣ್ಣು ತುಪ್ಪ ಎಲ್ಲನೂ ಮಾಡಿಸ್ತಾಯಿದ್ರು ದೇವಸ್ಥಾನದ ಹತ್ರ ಬಂದು ಭಕ್ತಾದಿಗಳು, ನೀವು ನೋಡ್ಬೋದು.
ಹಣ್ಣು ತುಪ್ಪ ಪ್ರತಿಯೊಂದನ್ನು ಮಾಡಿಸ್ತಿದ್ರು. ಇನ್ನು ನಾವು ಹಣ್ಣು ತುಪ್ಪ ಏನೂ ಮಾಡಿಸ್ಲಿಲ್ಲ, ಪ್ರಸಾದ ತಗೊಂಡು ಈಚೆಗೆ ಬಂದ್ವಿ. ಇನ್ನು ಜಾತ್ರೆ ಸುತ್ತಾಡೋಕೆ ಟೈಮ್ ಆಗುತ್ತೆ ಅಂತ ಆಲ್ಮೋಸ್ಟ್ ಐದೂವರೆ ಆಗಿತ್ತು ಜಾತ್ರೆ ಒಳಗೆ ಹೋಗೋದ್ರೊಳಗೆ. ಇನ್ನು ಜಾತ್ರೆ ಒಳಗೆಲ್ಲ ಹೋಗಿ ಸುತ್ತಾಡಿ ಮೀನಿಗೆ ಕಡಲೆ ಪುರಿ ಎಲ್ಲನೂ, ಕಡಲೆಪುರಿ ಮತ್ತು ನೆಲಗಡಲೆ ಇವೆಲ್ಲನೂ ಹಾಕಿದೆ. ಇವೆಲ್ಲನೂ ಹಾಕಿ ಒಂದಷ್ಟೊತ್ತು ಅಲ್ಲೇ ಕೂತಿದ್ದು ಟೈಮ್ ಸ್ಪೆಂಡ್ ಮಾಡಿ ಚುರುಮುರಿ ತಿಂದ್ಕೊಂಡು ಬಂದ್ವಿ ಮೀನೊಳೆಯಿಂದ. ಇನ್ನು ಬಂದು ಜಾತ್ರೆಲಿ ಏನೇನು ಬೇಕೆಲ್ಲ ತೊಗೊಂಡು, ಇನ್ನು ನನ್ನ ಮಗ ಇದೊಂದು ಕಾರಿಂದು ಗೇಮ್ ಆಡ್ತೀನಿ ಅಂತಿದ್ದ, ಆಟ ಆಡ್ತೀನಿ ಅಂತಿದ್ದ. ಇದಕ್ಕೆ ಇದರಲ್ಲಿ ನನ್ನ ಮಗ ಮಗಳು ಇಬ್ಬರು ಆಟ ಆಡಿದರು. ಇನ್ನು ನಮಗೆ ಚಿಕ್ಕ ವಯಸ್ಸಿಂದ ಈ ಜಾತ್ರೆ ಅಂದರೆ ತುಂಬ ಸ್ಪೆಷಲ್. ಯಾಕೆಂದರೆ ನಾವು ಕೊಣನೂರವರಾಗಿರೋದ್ರಿಂದ ಇನ್ನು ಈ ಜಾತ್ರೆ ಬಂತು ಅಂದರೆ ಮಧ್ಯದಲ್ಲಿ, ಜಾತ್ರೆ ಮಧ್ಯದಲ್ಲಿ ಮ ಬುತ್ತಿ ಗಿತ್ತಿ ತಂದು ಎದ್ದೇ ಬಂದು ಇಲ್ಲಿ ಬುತ್ತಿ ಸ್ನಾನ ಎಲ್ಲ ಮಾಡಿ ಗೋಗಲ್ ನುಗ್ದು ಮೀನು ಹೊಳೆ ತಕ್ಕ ಬಂದು ದೇವ್ರ ದರ್ಶನ ಮಾಡಿ ಮೀನು ಹೊಳೆ ತಕ್ಕ ಬಂದು ಬುತ್ತಿ ಎಲ್ಲ ತಿಂದು ಜಾತ್ರೆ ಸುತ್ತಾಡಿ ಹೋಗ್ತಾಯಿದ್ವಿ. ಇದು ನನಗೆ ಚಿಕ್ಕ ವಯಸ್ಸಿಂದ ತುಂಬಾ ನೆನಪಿರುವಂಥ ಜಾತ್ರೆ. ಇನ್ನು ಜಾತ್ರೆ ಎಲ್ಲ ಸುತ್ತಾಡೋ ಹೊತ್ತಿಗೆ ಏನಿಲ್ಲ ಅಂದರೂ ಕತ್ತಲೆ ಆಯಿತು, ಇನ್ನು ನೈಟ್ ಆಯಿತು. ಇನ್ನು ಮನೆಗೆ ಬಂದ್ವಿ. ಮನೆಗೆ ಬಂದರೆ ನನ್ನ ಮಗಂದು ನನ್ನ ಮಗಳದ್ದು ಒಂದು ಸ್ವಲ್ಪ ಜಗಳ. ಯಾಕೆಂದ್ರೆ ಅವ್ಳು ಕೇರಮ್ ಬೋರ್ಡ್ ಆಡ್ತಿದ್ದ, ಅದನ್ನು ಇವಳು ಕೊಡ್ತಾಯಿಲ್ಲ ಅಂದ್ಬಿ ಇವನು ಕೊಡ್ತಾಯಿಲ್ಲ ಅಂದ್ಬಿಟ್ಟು ಅವಳು ಬೇರೆ ಅಳ್ತಾಯಿದ್ದ ಅಳ್ತಿದ್ಲು. ಇದೇ ಜಗಳ ಆಗೋಗ್ಬಿಡ್ತು. ಇದಾಗಿತ್ತು ಇವತ್ತಿನ ಜಾತ್ರೆ vlog. Thank you for watching. Please subscribe.